ಹಾಯ್ ಹಲೋ ನಮಸ್ಕಾರ, welcome back to our YouTube channel. ಇವತ್ತಿನ ದಿವಸ ಹಾಲಿನ ಪೌಡ್ರ್ ಇದ್ರೆ ಸಾಕ್ರಿ, ಸ್ವೀಟ್ ಮಿಲ್ಕ್ ಬರ್ಫಿ ಯಾವ ಥರ ಮಾಡೋದಂತ ಹೇಳ್ಕೊಡ್ತೇನೆ ಬರ್ರಿ. ಫಸ್ಟ್ ನಾವು ಒಂದು ಗ್ಲಾಸ ಹಾಲು ತೊಗೊಂಡೇವಿ, ಮತ್ತು ಸಕ್ಕರೆ ತೊಗೊಂಡೇವಿ, ತುಪ್ಪ ತೊಗೊಂಡೇವಿ, ಮತ್ತು ಏನ್ರಿ ಹೆರ್ಜಿಟ್ಕೊಂಡೋರ್ ಹೆರ್ಜಿಟ್ಕೊಂಡಿರೋಂಥ ಒಣ ಕೊಬ್ಬರಿ ತೊಗೊಂಡೇವಿ. ಮತ್ತು ಆಮೇಲೆ ಏನು ತೊಗೊಂಡಿವಿ ಅಂದ್ರೆ ಹಾಲಿನ ಪೌಡರ್ ತೊಗೊಂಡೇವಿ. ಹಾಲಿನ ಪೌಡರ್ ಭಾಳ ಈಸಿ ವೇ ಐತ್ರಿ ಇದು ಸ್ವೀಟ್ ಮಾಡೋದು. ಏನಿಲ್ಲ, ಇವಾಗ ಪ್ಯಾನ್ ಅಂತೂ ಕಾ ಕಾದೈತಿ ನಮ್ದು. ಪ್ಯಾನ್ ಒಳಗೆ ಏನು ಮಾಡೋದಂದ್ರೆ ಫಸ್ಟ್ ನಾವಿವಾಗ ಹಾಲಿನ ಪೌಡ್ರ್ ಹಾಕೊಳ್ಳೋದ್ರಿ. ಇದನ್ನು ಚೆಂದಾಗ ಹುರ್ಕೋಬೇಕ್ರಿ. ಸೊ ಸೊ ಒಂದು ಹಸ್ ಸ್ಮೆಲ್ ಇರುತ್ತೆ, ಅದು ಸ್ಮೆಲ್ ಹೋಗೋ ಮಟಾನು ಚೆಂದಾಗ ಹುರ್ಕೋಬೇಕ್ರಿ. ಹುರ್ಕೊಂಡ್ರೆ ಅದು ತಳ ಹಿಡ್ಕೊಬಾರ್ದ್ರಿ ಕಂಪ್ಲೀಟಾಗಿ. ಈ ಥರ ಹಿಂಗೆ ಚೆಂದಾಗ ಹಿಂಗೆ ಸ್ಪೂನಿಂದ ಹಿಂಗೆ ಇದನ್ನು ಮಾಡ್ಕೊತಾನೆ ಇರ್ಬೇಕು ನೀವು, ಹಿಂಗೆ ಕೈ ಆಡ್ಸ್ಕೊತಾನೆ ಇರ್ಬೇಕು. ಇದ್ಮೇಲೆ ಇದಕ್ಕೇನು ಬೇಡ ರೀ ಬೇರೆ ಏನು. ಮತ್ತು ರಿಟರ್ನ್ ಇದಕ್ಕೆ ಒಂದು ಸ್ವಲ್ಪ ಇದು ಹಾಕಿಬಿಟ್ವಿ ಅಂದ್ರೆ ಇದಕ್ಕೆ ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ಬಾರ್ದ್ರಿ, ಸ್ವಲ್ಪ ಮೀಡಿಯಮ್ ಹಾಕ್ಬಾರ್ದು, ಸ್ವಲ್ಪ ಲೈಟಾಗಿ ಕಾಮನಾಗಿ ಎಷ್ಟು ಬೇಕಷ್ಟು ನಾವು ಹಿಟ್ಟು ಎಷ್ಟು ತೊಗೊಂಡ್ರಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ತುಪ್ಪ ಹಾಕೊಳ್ಳೋ ಅಂದ್ರೆ ಇವಾಗ ನೋಡಿರಿ, ತುಪ್ಪ ಹಾಕ್ಕೊಂಡು ಸೊ ನಾವು ಬ್ರೌನಿಷ್ ಆಗಲಿ ಅಂತ ಸ್ವಲ್ಪ ಬ್ರೌನ್ ಒಳಗೆ ಹುರ್ಕೊಂಡೇವಿ, ಬ್ರೌನಿಷ್ ಒಳಗೆ ಹಿಟ್ಟನ್ನ. ಸೊ ಯಾಕಂದ್ರೆ ನಾವು ಧಾರವಾಡ ಪೇಡ ಥರ ಟೇಸ್ಟ್ ಬರಲಿ, ಸ್ವಲ್ಪ ಆ ಥರ ಲುಕ್ ಬರಲಿ ಅಂತ ನಾವು ಮಾಡ್ಕೊಂಡಿದ್ವಿ. ಸೊ ಈಗ ಇದನ್ನು ಚಂದಾಗ ಫ್ರೈ ಮಾಡ್ಕೊಂಡ್ವಿ. ಫ್ರೈ ಮಾಡ್ಕೊಂಡ್ಮೇಲೆ ಏನಿಲ್ಲ ರೀ, ಒಂದು ಗ್ಲಾಸ್ ಹಾಲು ತೊಗೊಂಡಿದ್ವಲ್ಲ, ಆ ಹಾಲನ್ನ ಇದ್ರೊಳಗೆ ಹಾಕ್ಬಿಡೋದ್ರಿ. ಈಗ ಹಾಲು ಹಾಕಿ ಇದು ನಾನ್ ಸ್ಟಿಕ್ ತವಾ ಅಂತ ಇತ್ತಂದ್ರೆ ತಳ ಭಾಳ ಹಿಡ್ಕೊಂಗಿಲ್ಲ ರೀ. ಸೊ ನಾನ್ ಸ್ಟಿಕ್ ತವಾ ಒಳಗೆ ಮಾಡ್ಕೊಂಡ್ರೆ ಭಾಳ ಬೆಟರ್. ಸೊ ಈ ಥರ ಹಾಕಿ ಆಮೇಲೆ ಸಕ್ಕರೆ ಹಾಕೊಳ್ಳೋದ್ರಿ. ಸಕ್ಕರೆ ಹಾಕಿ ಚಂದಾಗ ಇದು ಕಂಪ್ಲೀಟಾಗಿ ಸಕ್ಕರೆ ಮಿಕ್ಸ್ ಆಗ್ಬೇಕು ರೀ. ಸ್ವಲ್ಪನೂ ಸ್ಲೋ, ಸ್ವಲ್ಪ ಗ್ಯಾಸ್ ಫ್ಲೇಮ್ ಸ್ವಲ್ಪ ಸ್ಲೋ ಇಟ್ಟು ನೀವು ಕಂಪ್ಲೀಟಿಗೆ ಇದನ್ನು ಮಾಡ್ಕೊಳ್ಳೋದು. ಈ ಕೊಬ್ಬರಿ ಹಾಕಾಕತ್ತೀವಿ ನೋಡ್ರಿ, ಒಣ ಕೊಬ್ಬರಿ ಹಾಕಿ ಒಂದು ತಟ್ಟೆ ಒಳಗೆ ತುಪ್ಪ ಹಚ್ಚಿ ಚಂದಾಗ ಹಿಂಗೆ ಅದನ್ನು ಸಾರಿಸ್ಕೊಂಡು ಅದನ್ನೇನು ಮಾಡೋದು, ಸ್ವೀಟ್ನ ಇದ್ರೊಳಗೆ ಹಾಕೊಳ್ಳೋದ್ರಿ. ಇವಾಗ ಅದನ್ನು ಅಟ್ಲೀಸ್ಟ್ ಒಂದು half an hour one hour ಅಂತೂ ಬಿಡಬೇಕು, ಹಿಂಗೆಲ್ಲ ಕಂಪ್ಲೀಟಾಗಿ ಒಣಗಲಿ ಅಂಥೇಳಿ. ಒಣಗಿದ ಮೇಲೆ ಏನಿಲ್ಲ ರೀ, ಒಂದು ಚಾಕು ತೊಗೊಂಡು ಹಿಂಗೆ ಹೆರ್ಚ್ಕೊಂಡಂತೂ ಸ್ವೀಟ್ ಮಾಡ್ಕೊಂಡು ತಿಂದ್ಬಿಟ್ರೆ ಅಂದ್ರೆ ಭಾಳ ಟೇಸ್ಟ್ ಇರ್ತೈತಿ. ಈಗಂತೂ ಶ್ರಾವಣ ಬಂತು, ಎಲ್ರಿಗೂ ವೆರೈಟಿ ವೆರೈಟಿ ಸ್ವೀಟ್, ಒಂದೊಂದು ವಾರ ಒಂದೊಂದು ವಾರ ಸ್ವೀಟ್ ಮಾಡ್ಕೊಡ್ರಿ. ಈ ಸ್ವೀಟ್ ತಿಂದು ನೋಡ್ರಿ, ಮಸ್ತ್ ಟೇಸ್ಟಿಯಾಗಿತ್ತು. ನಿಮಗೂ ಇಷ್ಟ ಆಗೈತಿ ಅಂತ ತಿಳ್ಕೊತೀನಿ. ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಈ ವಿಡಿಯೋನ. Thank you, ಮತ್ತೆ ಸಿಗೋಣ, ಬಾಯ್ ಬಾಯ್.